ನೋಡ್ರಿ, ಬೋರ್ಡ್ ಮೇಲೆ ತುಂಬ ಚೆನ್ನಾಗಿರುವಂಥ ಒಂದು ಚಿತ್ರವನ್ನು ತೆಗೆದುಕೊಂಡಿದ್ದೀವಿ. ಈ ಚಿತ್ರದಲ್ಲಿ ಏನು ಮಾಡಬೇಕಪ್ಪ ಅಂದರೆ, ನೀವು ಅದ್ರ ಮೇಲೇ ತೀಡಬೇಕು. ಎಲ್ಲಿಂದ ಪ್ರಾರಂಭ ಮಾಡ್ತೀರೋ ಪ್ರಾರಂಭ ಮಾಡಿರಿ. ಪ್ರಾರಂಭ ಮಾಡಿ ಆದ ನಂತರ ಕೈ ಎಲ್ಲಿನೋ ಎತ್ಕೊಳ್ಳೋಂಗಿಲ್ಲ, ಕೊನೆಗೆ ತಂದು ಮುಟ್ಟಿಸ್ಬೇಕು. ಆ ನಂತರ ತೀಡಿದ ಲೈನ್ ಮೇಲೇ ತೀಡಂಗಿಲ್ಲ, ತೀಡಿದ ಲೈನ್ ಮೇಲೇ ತೀಡಂಗಿಲ್ಲ. ಓಕೆ, ತಪ್ಪೋಯ್ತು, ತಪ್ಪೋಯ್ತು.
ತಪ್ಪಾಯ್ತು.
ಗುಡ್, ವೆರಿ ಗುಡ್.
ನಾನು ಮಾಡ್ತೀನಿ ನೋಡ್ರಿ.
ಹಾಂ, ಬಾ. ಹ್ಞೂ, ಪ್ರಾರಂಭ ಮಾಡು. ಗುಡ್. ಕರೆಕ್ಟಾ? ಇಲ್ಲ, ಮೊದಲಿಂದ ಲೈನನ್ನು ಹಿಂಗೆ ಎಳೆದು ಕೈ ಎಲ್ಲಿಂದ ಎತ್ಬಿಟ್ಟು ನೋಡು, ಗೊತ್ತಾಯ್ತಲ್ಲ? ಓಕೆ, ಇರ್ಲಿ ಬಾ, ಮತ್ತೊಮ್ಮೆ ಪ್ರಯತ್ನ ಪಡು. Good, very good. ಹಾಂ, ಮತ್ತೆ ಯಾರು ಮಾಡ್ತೀರಿ? ಮಾಡು. Good, good, very good, good, very good. Chapati. ಎಲ್ಲಿಯೂ ಕೈಯನ್ನು ಎತ್ತದೇನೆ ಆ ಪ್ರಾರಂಭ ಮಾಡಿದ ನಂತರ ಕೊನೆವರೆಗೂ ಅವನು ಕರೆಕ್ಟಾಗಿ ಲೈನನ್ನು ಮುಗಿಸಿದ್ದಾನೆ. Good, very good. Lokesh ನಮ್ಮೆಲ್ಲರೂ ಚಪ್ಪಾಳೆ ತಟ್ಟಿ. ಗುಡ್. ಹಾಂ, ಓಕೆ, ಮಾಡಮ್ಮ. ಗುಡ್, ಮಾಡ್ರಿ ಈಗ. ಹ್ಞೂ, ಮಾಡಮ್ಮ. Good, very good, very good.